Hello everyone, welcome back to my YouTube channel. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಂತೂ ಹಬ್ಬದ ತಯಾರಿ ತುಂಬಾ ಜೋರಾಗಿತ್ತು. ಮನೆ ಮುಂದೆ ರಂಗೋಲಿ ಹಾಕಿ, ತೋರಣ ಕಟ್ಟಿ, ದೇವರ ಮನೆಯಲ್ಲಿ ಪ್ರಭಾವಳಿಯನ್ನು ಕಟ್ಟಿ ದೇವರ ಪೂಜೆಗೆ ಅಂತ ರೆಡಿ ಮಾಡಿಕೊಂಡಿದ್ವಿ. ಮನೆಯಲ್ಲಿ ಹಬ್ಬದ ಅಡುಗೆ ತಯಾರಿಯಲ್ಲಿ ಎಲ್ಲರೂ ಬ್ಯುಸಿಯಾಗಿದ್ದರು. 9 ಬಗೆಯ ಖಾದ್ಯಗಳನ್ನು ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಸೊ ಮೋದಕ, ಪಂಚಕಜ್ಜಾಯ, ಚಕ್ಕುಲಿ ಹೀಗೆ ಎಲ್ಲ ಮಾಡ್ಕೊಂಡಿದ್ವಿ. ಎಲ್ಲ ಅಡುಗೆ ಮುಗಿಸಿ ದೇವರ ಪೂಜೆ ಕೂಡ ಮಾಡಿದ್ವಿ. ಮತ್ತು ನೀವಿಲ್ಲಿ ನೋಡಬಹುದು, ಬಾಳೆ ಎಲೆಯಲ್ಲಿ ದೇವರಿಗೆ ಪಡಿ ಅಂತ ನಾವು ತೆಗಿತೇವೆ. ಇನ್ನೊಂದು ಗದ್ದೆಗೆ ಅಂತ ನಾವು ಸ್ಪೆಷಲ್ ಪಡಿಯನ್ನು ನೈವೇದ್ಯ ಮಾಡ್ತೇವೆ. ಇದಕ್ಕೆ ನಾವು ಮಾಡಿರುವಂಥ 9 ಬಗೆಯ ಖಾದ್ಯಗಳನ್ನು ಐದೈದಾಗಿ ಬಡಿಸುವಂಥ ಪದ್ಧತಿ ಇದೆ. ಇನ್ನೊಂದು ಇದಕ್ಕೆ ಮೂಲ ಕಾರಣ ಏನಂದರೆ, ನಮಗೆ ಅನ್ನ ನೀಡೋ ಭೂಮಿ ತಾಯಿಗೆ ನಾವು ಅನ್ನ ನೀಡುವಂಥ ಪದ್ಧತಿ. ಹಾಗೆ ಇದಕ್ಕೆ ಎಲ್ಲರೂ ಅರಿಶಿಣ ಕುಂಕುಮ ಹಾಕಿ ಪೂಜೆ ಮಾಡ್ತೇವೆ. ಇನ್ನೊಂದು ನಂಬಿಕೆ ಪ್ರಕಾರ ಏನು ಅಂದರೆ, ಹೊಲ ಗದ್ದೆಗಳಲ್ಲಿ ಬೆಳೆಯುವ ಬೆಳೆಯನ್ನು ಕಾಪಾಡುವಂತೆ ಮೂಷಿಕನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ. ಇದನ್ನು ಮರುದಿನ ನಸುಕಿನ ವೇಳೆ ಗದ್ದೆಗೆ ಪಡಿ ಪ್ರೋಕ್ಷಣೆ ಅಂತ ಮಾಡ್ತೇವೆ. ಹಾಗೆ ಇದನ್ನು ಯಾರು ಪಡಿ ಪ್ರೋಕ್ಷಣೆ ಮಾಡ್ತಾರೋ ಅವರು ಒಂದು ತುತ್ತು ಪ್ರಸಾದದ ರೂಪದಲ್ಲಿ ಸ್ವೀಕರಿಸಬೇಕು ಅನ್ನೋದು ವಾಡಿಕೆ. ಹಾಗೆ ಪೂಜೆ ಎಲ್ಲ ಮುಗಿಸಿದ್ವಿ. ನಮ್ಮೂರಿನ ಗಣೇಶ ಬಂದ ಮೇಲೇ ನಾವು ಊಟ ಮಾಡೋದು. ಡೋಲು ವಾದ್ಯ ಮೆರವಣಿಗೆಯೊಂದಿಗೆ ನಮ್ಮ ಗಣೇಶನನ್ನು ತರ್ತಾರೆ. ಗಣೇಶನಿಗೆ ದೃಷ್ಟಿ ತೆಗೆದು ಆರತಿ ಬೆಳಗಿ ಮಂಟಪದಲ್ಲಿ ಕೂರಿಸೋದಕ್ಕೂ ಮುಂಚೆಯೇ ಒಮ್ಮೆ ಪೂಜೆಯನ್ನು ಮಾಡ್ತಾರೆ. ಹಾಗೆ ನಾವು ಕೂಡ ದೇವರ ದರ್ಶನ ಮಾಡಿ ಮನೆಗೆ ಬಂದು ಊಟ ಮಾಡಿದ್ವಿ. ಹಾಗೆ ಊಟಕ್ಕೆ ಸಂಜೆ 6 ಗಂಟೆ ಆಗಿತ್ತು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ 6 ಗಂಟೆಗೆ ಮನೆಯವರೆಲ್ಲ ಅದೇ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡ್ತೇವೆ. ಇದನ್ನು ನಾವು ತುಂಬ ವರ್ಷಗಳಿಂದ ಫಾಲೋ ಮಾಡಿಕೊಂಡು ಬಂದಿದ್ದೇವೆ. ಹಾಗೆ ಎಲ್ಲರೂ ದೇವರಿಗೆ ಕೈ ಮುಗಿದು ದೇವರ ದರ್ಶನ ಮಾಡಿ ದೇವರ ಆಶೀರ್ವಾದ ತಗೊಂಡ್ವಿ. ನೀವಿಲ್ಲಿ ನೋಡಬಹುದು, ಗಣೇಶನ ಪಕ್ಕದಲ್ಲಿ ಇರೋದು ಶ್ರೀ ಶಳದೇವ ಮಹಾರಾಜರು.
ಸೊ ಇದಾಗಿತ್ತು ನಮ್ಮ ಮನೆಯ ಗಣೇಶ ಹಬ್ಬದ ಸೆಲೆಬ್ರೇಷನ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಆ್ಯಂಡ್ ಟೇಕ್ ಕೇರ್.